ತಾರೀಕು ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೀವಿ ಅಂತೇಳಿ ಸರ್ಕಾರ ತೀರ್ಮಾನ ತಗುತ್ತೆ. ಅದ್ರ ಜೊತೆಗೆ ನಾವು ಒತ್ತಡ ಹಾಕ್ಬಿಟ್ಟು ಆ ತಾರೀಕಿನಿಂದ ಯಾವುದೇ ಹೊಸ ಹುದ್ದೆಗಳನ್ನ ಈ ರಾಜ್ಯದಲ್ಲಿ ತುಂಬಬಾರದು, ಎಲ್ಲ ಪೋಸ್ಟ್ಗಳನ್ನ ಸ್ಥಗಿತಗೊಳಿಸಬೇಕು, ಒಳ ಮೀಸಲಾತಿ ಅನುಷ್ಠಾನ ಆದ ನಂತರವೇ ಹುದ್ದೆಗಳನ್ನ ತುಂಬಬೇಕು ಎಂಬತಕ್ಕಂತ ಒತ್ತಡ ಷರತ್ತು ಹಾಕಿದ್ರಿಂದ ಸರ್ಕಾರ ನಮ್ಮ ಒತ್ತಡಕ್ಕೆ ಮಣಿದು ಇವತ್ತು ಅಕ್ಟೋಬರ್ 10ರಿಂದ ಯಾವುದೇ ಹೊಸ ಹುದ್ದೆಗಳನ್ನ ತುಂಬುವಂತದ್ದಿಲ್ಲ. ಬ್ಯಾಕ್ಲಾಗ್ ಹುದ್ದೆಗಳಿದ್ವು, ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ತುಂಬುತ್ತಾ ಇಲ್ಲ, ನಿಲ್ಲಿಸಿದ್ದೇವೆ. ನೀವು ಏನೇ ಆದ್ರೂ ಕೂಡ ನೀವು ಈ ಸರ್ಕಾರ ಇರ್ತದ, ಮುಂದಿನ ಸರ್ಕಾರ ಅಲ್ಲ, ಈ ಸರ್ಕಾರ ಇನ್ನು 3 ವರ್ಷ ಇರುತ್ತೆ. ಜೊತೆಗೆ ಏನು ನಮ್ದು ಜೂನ್ ತಿಂಗಳಲ್ಲಿ ಆಗ್ಬೇಕಿದು. ಜೂನ್ ತಿಂಗಳಲ್ಲಿ ಏನಾದ್ರು ಸ್ವಲ್ಪ ಇದಾದ್ರೆ ಜುಲೈ ಫಸ್ಟ್ ವೀಕ್ ಅಂತೂ ಗ್ಯಾರಂಟಿ ಆಗ್ಲೇಬೇಕು. ಜೂನ್ ತಿಂಗಳಲ್ಲೇ ಆಗ್ಬೇಕು. ಈ ತಿಂಗಳ ಮುಗಿದಾದ್ಮೇಲೆ ಜೂನ್ ತಿಂಗಳಲ್ಲಿ ಅನಾಲಿಸಿಸ್ ಮಾಡ್ಬೇಕು ಏನೇನಾಗಿದೆ ಅಂತ ಹೇಳಿ. ಇದೆಲ್ಲ ಬಂದಾದ್ಮೇಲೆ ನಾವು ಕೂಡ ಏನೇನಾಗಿದೆ ಅನ್ನೋ ನಾವು ನೋಡ್ಬೇಕು. ನೋಡಿ ಎಲ್ಲ ನಾವೆಲ್ಲ ಒಪ್ಪಿಗೆ ಕೊಟ್ಟ ಮೇಲೆ ಅವರು ಆಯೋಗದವ್ರ ತಕ್ಷಣ ಅದನ್ನ ಕ್ರಮ ಕೈಗೊಳ್ಬೇಕು. ಅದು ಬಂದ ಒಂದೇ ದಿನ ಸ್ವೀಕಾರ ಮಾಡ್ಬೇಕು. ಅವತ್ತೇ ಕ್ಯಾಬಿನೆಟ್ ನಲ್ಲಿ ಅದಾದ ಇದು ಒಪ್ಪಬೇಕು, ಆರ್ಡಿನೆನ್ಸ್ ಆಗ್ಬೇಕು. ಸಾಧ್ಯವಾದ ತುರ್ತಾಗಿ ತಕ್ಷಣವೇ ಅಸೆಂಬ್ಲಿನೂ ಕೂಡ ಕರೆದು ಅದರಲ್ಲೂ ಕೂಡ ಪಾಸ್ ಮಾಡಿ ಗವರ್ನರ್ ಕಳಿಸ್ಬೇಕು.
ಅದು ಜುಲೈ ತಿಂಗಳಲ್ಲಿ ಇದು ಆಗಬೇಕು.
ಜೂನ್ ತಿಂಗಳಲ್ಲಿ ಆಗ್ಬೇಕು, ಜೂನ್ ಅಲ್ಲೇ ಮುಗಿಸಿಬಿಡ್ಬೇಕು.
ಜೂನ್ ಇಂಟರ್ನಲ್ ರಿಸರ್ವೇಶನ್ ಕರ್ನಾಟಕದಲ್ಲಿ ಜಾರಿ ಆಗ್ಬೇಕು.
ಆಗ್ಬೇಕು, ಆಗ್ಲೇಬೇಕು.
ಇಲ್ಲಾಂದ್ರೆ ತಮ್ಮ ಏನು ಸರ್ಕಾರಕ್ಕೆ ಮತ್ತೆ ಏನಾದ್ರೆ ಮುಂದೆ ರಾಜಕಾರಣದಲ್ಲಿ ಆಗಿಲ್ಲ ಅಂದ್ರೆ
ಆಮೇಲೆ ಅವಾಗ ಹೇಳೋಣ, ಈಗಲೇ ಹೇಳ್ಬಾರ್ದು. ನೀನ್ ಊಟ ಹಾಕ್ತಾ ಇದೀಯಾ, ಮತ್ ಮುಂದೆ ತಿಂಗಳು ನೀನ್ ಊಟ ಹಾಕ್ತಿದ್ರೆ ನಾನೇನ್ ಮಾಡ್ಬೇಕು ಅನ್ನೋದು ಬೇಡ.
ಅಲ್ಲ, ಅದ್ರ ಪೂರ್ವ ತಯಾರಿ ಏನು ಅಂತ ಹೇಳಿ.
ಇಲ್ಲ ಇಲ್ಲ, ಅದಕ್ಕೆಲ್ಲ ಸಿದ್ಧತೆ ಇದೆ, ನಮ್ದು ಸೈನ್ಯಕ್ಕೆ ಸಿದ್ಧತೆ ಇದೆ. ಇದಾದ್ಮೇಲೆ ಇನ್ನು ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ನಮ್ಮ ಬೇರೆ ಬೇರೆ ಹೋರಾಟಗಳು ಇದ್ದೇ ಇರ್ತವೆ.
ಸಿದ್ದರಾಮಯ್ಯ ತರ್ತಾರೆ ಅಂತ ನಿಮ್ಮ ನನಗೆ ನಂಬಿಕೆ ಅಂದ್ರೆ ತರ್ತಾರೆ. ಜೂನ್ ಅಲ್ಲಿ ಸಿದ್ದರಾಮಯ್ಯರು ಇಂಟರ್ನಲ್ ರಿಸರ್ವೇಶನ್
ತರ್ಲೇಬೇಕು, ತಂದೆ ತರ್ತಾರೆ.
ಬೇಕು ನಿಮ್ ಡಿಮಾಂಡ್.
ಅವ್ರು ಹೇಳಿದಾರೆ ಏನಂತ ಗೊತ್ತಾ, ನೀವು ಬೇಕಂದ್ರುನು ಮಾಡ್ತೀನಿ, ಬೇಡ ಅಂದ್ರುನು ನಾನು ಒಳ ಮೀಸಲಾತಿ ಜಾರಿ ತರ್ತೀನಿ ಅಂತಂದು ಹೇಳ್ಬಿಟ್ಟು ಏಪ್ರಿಲ್ 5ನೇ ತಾರೀಕು ಜಗಜೀವನ್ ರಾಮ್ ಜಯಂತಿ ದಿನ ಹೇಳಿದ್ರು. ಏನಣ್ಣ,
ಸರ್, ಈ ಹಿಂದೆ ಸಿದ್ದರಾಮಯ್ಯ ಸಿಎಂ.
ನಾನೇ ಮಂತ್ರಿಯಾಗಿ ಮಾಡಿಸಿದ್ದದು, ನಿಮಗೆ ಗೊತ್ತಿದೆಯಾ? ನಾನು ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವನಾಗಿದ್ದಾಗ 2015ರಲ್ಲಿ ಕಾಂತರಾಜ್ ಅವ್ರನ್ನ ನೇಮಕ ಮಾಡಿಸಿ ರಾಜ್ಯಾದ್ಯಂತ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಇಡೀ ರಾಷ್ಟ್ರದಲ್ಲಿ ಫಸ್ಟ್ ಟೈಮ್ ಒಂದು ಚಾಲೆಂಜ್ ಆಗಿ ಸರ್ಕಾರ ಸಿದ್ದರಾಮಯ್ಯ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿ ಅದನ್ನ ಪ್ರಾಯೋಗಿಕವಾಗಿ ಮಾಡಿಸಿದ್ರು. ಮಾಡಿಸಾದ್ಮೇಲೆ ಜನ ಸೋಲಿಸಿದ್ರು. ಆ ವರದಿ ಅರ್ಧಂಬರ್ಧ ಆಯ್ತು. ನಂತರ ಅದನ್ನ ಪೂರ್ಣಗೊಂಡು ಈಗ ಸಿದ್ಧವಾಗಿದೆ, ಸರ್ಕಾರದ ಮುಂದಿದೆ. ಆಮೇಲೆ ಅದಕ್ಕೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ, 170 ಕೋಟಿ ಅಷ್ಟು ಹಣನ ಖರ್ಚು ಮಾಡಿದ್ದೇವೆ.
ಈಗ ಅದ್ರ ಜೊತೆಯಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ಎಲ್ಲಾ ಕಡೆಯೂ ಕೂಡ ಈ ಜಾತಿ ಗಣತಿ ಆಗ್ಬೇಕು ಅಂತ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಕೂಡ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ, ಜನಗಣತಿಯ ಜೊತೆಗೆ ಜಾತಿ ಗಣತಿಯನ್ನು ಕೂಡ ಮಾಡ್ತೀವಿ ಅಂತಕ್ಕಂತ ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ಹೇಳಿದ್ದು ಕೂಡ ನಾವು ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಅದ್ರ ಪ್ರಕಾರ ಆಗ್ಬೇಕು. ಇದು ಯಾಕಪ್ಪ ಅಂದ್ರೆ ಸಂಪತ್ತು ಒಬ್ಬನ ಸ್ವತ್ತಾಗಿರ್ಬಾರ್ದು, ಸಂಪತ್ತು ವಿಕೇಂದ್ರೀಕರಣ ಆಗ್ಬೇಕು, ಸಮಾನವಾಗಿ ಹಂಚಿಕೆ ಆಗ್ಬೇಕು. ಯಾವ್ಯಾವ ಸಮುದಾಯದಲ್ಲಿ ಎಷ್ಟೆಷ್ಟು ಸಂಪತ್ತಿದೆ, ಎಷ್ಟೆಷ್ಟು ಜ್ಞಾನವನ್ನ ಪಡೆದಿದ್ದಾರೆ, ಎಷ್ಟೆಷ್ಟು ಸಾಕ್ಷರತೆ ಇದೆ, ಎಷ್ಟು ಭೂಮಿ ಇದೆ, ಮನೆಗಳು ಎಷ್ಟಿದಾವೆ, ಮನೆ ಇಲ್ದವ್ರು ಎಷ್ಟು ಜನ ಇದಾರೆ, ಇಂಥವೆಲ್ಲವೂ ಕೂಡ ಆ ಒಂದು ಸಮೀಕ್ಷೆಯಿಂದ ಹೊರ ಬರುತ್ತೆ. ಯಾವ ಅವಕಾಶ ವಂಚಿತ ಸಮುದಾಯಗಳಿಗೆ ಉದ್ಧಾರ ಮಾಡ್ಲಿಕ್ಕೆ, ಯೋಜನೆ ಹಾಕ್ಲಿಕ್ಕೆ ಸರ್ಕಾರಗಳಿಗೆ ಇದು ಕೈಗನ್ನಡಿ ಆಗುತ್ತೆ. ಈ ಕಾರಣದಿಂದ ಜಾತಿ ಗಣತಿ ಆಗ್ಬೇಕು. ಅದು ವರದಿನ ತಕ್ಷಣ ಅದನ್ನು ಕೂಡ ಜಾರಿ ತರಬೇಕು.
ಅದೇ ಪಕ್ಷದಲ್ಲಿ ಕೆಲವು ಲಿಂಗಾಯತ ಸಮುದಾಯ.
ನಿಮ್ಗೆ ಹೇಳ್ತೀನಿ, ಯಾವ ವರದಿನ ಸ್ವೀಕಾರ ಮಾಡಿದಾರೆ? ಆ ಅವನೂರ ಆಯೋಗದ ವರದಿ ಬಂದಾಗ ಏನ ಬನ್ನಿ ಮಾಡ್ರಿ ಮಾಡ್ರಿ ಸ್ವಾಮಿ ಅಂತ ಹೇಳಿದ್ರ, ಸ್ವಾಗತ ಮಾಡ್ತೀವಿ ಅಂದ್ರೆ ಅವಾಗ ಯಾವಾಗ್ಲೂ ಕೂಡ ವಿರೋಧ ಮಾಡಿ ಇರ್ತಾರೆ ಪ್ರಜಾತಂತ್ರದಲ್ಲಿ. ಹಂಗ ಅದರಂತ ಹೇಳ್ಬಿಟ್ಟು ಆಳುವ ಸರ್ಕಾರಗಳು, ಆಳುವ ನಾಯಕ, ನಾಡಿನ ದೊರೆ ಹಿಂಸರಿಬಾರ್ದು. ದೇವರಾಜ ಅರಸು ಏನ್ ಮಾಡಿದ್ರು? ನೀವು ಹುಟ್ಟಿದ್ರಿಲ್ಲ, ಯಾರಿಗೂ ಗೊತ್ತ. ಅವಾಗ ದೊಡ್ಡ ಚಳವಳಿ ಮಾಡಿದ್ರು, ಆಗ್ಬಾರ್ದು ಅಂತೇಳಿ. ಆಗ್ಬೇಕು ಅಂತ ಚಳವಳಿ ಮಾಡಿದ್ರು. ಯಾವ್ದಕ್ಕೂ ಕೇರ್ ಮಾಡಿದ್ರೆ ಅನುಷ್ಠಾನಕ್ಕೆ ತಂದ್ರು ಅಲ್ವಾ?